ನೀನು ಅವ್ನು ಹಿಂಗಾರ ಕೇಳುವಲ್ಲ ತಡಿ. ನೀವು ಒಂದಿಟ್ಟ ನೀವು ಎಲ್ಲಿ ಬಡಕಿದೆ? ಹಾಂ, ಫೋನ್ ಹಚ್ಚಂದ್ರೆ ಓಡಾತಿ. ಹಾಂ, ಏನು? ಹಾಂ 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 ಹಾಂ
ಅಯ್ಯೋ ಯಪ್ಪ, ಅಯ್ಯೋ
ಹಾಂ, ಹಚ್ಚಿಗ ಫೋನ್. ಅವ ಫೋನ್ ಸ್ವಿಚ್ ಆಫ್ ಐತಿ. ಯಾವ ಯಾವಾಗ ಹಚ್ಚಿದ್ದೆ? ಹಾಂ ಹಾಂ, ಎಲ್ಲಿ ಏನು ಹಾತ್ ನನಗೆ? ಹಾಂ ಹಾಂ
ಅಯ್ಯೋ ಯವ್ವ,
ಹಾಂ ಹಾಂ, ಯಾವ ಜೋಡಿ ಮಾತಾಡತ್ತೈತೆ ಹೇಳು. ಹಾಂ ಹಾಂ, ನಿನ್ನ ಬಾಯಿ ಮೇಲೆ ಹೊಡಿತೇನೆ ನಾನು.
ನಾ ಯಾವನ್ ಜೋಡಿ ಮಾತಾಡ್ಲಿ ಬಿಡೋ ಯಪ್ಪ.
ಹಾಂ, ಏನು ಹೇಳಿ ನನಗೆ? ಹಾಂ, ಬಾಯಿ ಬಿಡ್ತು ಬಡಿದೀನಿ. ಹಾಂ ಹಾಂ, ನೀ ಹಿಂಗಾರ ಕೇಳ ನಿನ್ನ.
ಅಯ್ಯೋ, ನಾ ಏನ್ ಮಾಡಿ ನನಗೆ
ಏನು ಮಾಡಿದಲ್ಲ ನೀನು ಅವನ?
ಯಾಕೆ ಬಡಿಯಾತಿ?
ನಿನ್ನ ಮ್ಯಾಲೆ ಎಷ್ಟು ನಂಬಿಕೆ ಇಟ್ಟಿವಿ ನೀವು ನಿನ್ನವನ. ಹಾಂ ಹಾಂ
ನಂಬಿಕೆನ ಉಳಿಸ್ಕುವಂತ ಕೆಲ್ಸನ ಮಾಡಿ, ನಾ ಅಂತದೇನ್ ಮಾಡಿಲ್ಲ.
ಹಾಂ, ಮತ್ತು ಫೋನ್ ಯಾರಿಗೆ ಹಚ್ಚಿದ್ ಮತ್ತೆ? ಹಾಂ ಹಾಂ, ಏನು ಹೇಳ್ತಿ?
ಹೇಳುದ್ರ ಕೇಳಪ್ಪ ಇಲ್ಲ.
ಏನು ಹೇಳ್ತಿ? ಹಾಂ ಹಾಂ, ಏನು ನಿನ್ನ ಇಂದ ಊರಾಗ ಹೋಗಿ ಬರ್ತೇನೆ ನಿನ್ನ. ಇಂದ ಯಾವ ಜೀವನದಾಗ ಕುಡಿದು ಇಂದ ಕುಡಿದು ನಿನ್ನ ಅವ್ನು ಚಾಂಜಿಕೈತಿ ನಿನ್ನ ಹರಿಯಾಬ ನಿಂದು ನಿನ್ನ ಮನ. ಹಾಂ, ನಿನಗೇನು ಹೇಳಿನ? ಹಾಂ ಹಾಂ ಹಾಂ, ಅಲ್ಲ, ಯಾರಿಗೆ ಹಚ್ಚಿದ್ದ ಅಟ್ಟ ಮತ್ತೆ ಹೇಳ. ಅಟ್ಟ ರಂಬಿಸ್ ಕೇಳಾತನ ಮತ್ತೆ ಹೇಳ. ಮತ್ತೆ ನನ್ನ ಕೈಯಾಗ ಮತ್ತೆ ಹಾನ್ ತಿನ್ಬೇಡ.
ನಾ ಯಾರಿಗೆ ಹಚ್ಚ
ಹ್ಞೂ, ಹೇಳ, ಯಾರಿಗೆ ಹಚ್ಚಿ ಬಡಿದಿಲ್ಲ ಹೇಳ ಮತ್ತೆ.
ನಾ ಯಾರಿಗೆ ಹಚ್ಚಿನಿ ಅಂದ್ರ
ಹಾಂ ಹಾಂ ಹಾಂ
ಹೇಳುದ್ರ ಕೇಳಪ್ಪ.
ಹಾಂ, ಹೇಳ. ನಿನ್ನ ಅವನ ಇಲ್ಲದಾಗ ನಿನಗೆ, ಹಾಂ, ನಿನಗೇನು ಏನು ಕಡಿಮೆ ಮಾಡಿ ನಿನಗೆ? ಹಾಂ,
ನಾ ಏನಂತ ತಪ್ಪು ಮಾಡಿಲ್ಲ.
ತಪ್ಪು ಮಾಡಿದೆ ಮತ್ತೆ ಯಾವ ಫೋನ್ ಯಾಕೆ ಸ್ವಿಚ್ ಆಫ್ ಆತದ? ಹಾಂ, ಫೋನ್ ಸ್ವಿಚ್ ಆಫ್ ಆತು ನಿನ್ನ ಅವ್ನು ನಿನಗೆ. ಹಾಂ ಹಾಂ,
ಅಯ್ಯೋ ಯವ್ವ, ಹೇಳುದ ಕೇಳುವ ನೀವು.
ನಾವು ನಿನ್ನ ನಾರಿ ಹಬ್ಬ ಐತಲ್ಲ, ಚಾಂಜಿಕೈತೆ ಐತೆನಾ? ನಿನ್ನ ಚಾಂಜಿಗೆ ಬರ್ತೇನೆ ನಿನಗೆ. ಚಾಂಜ್ ಆ ಫೋನ್ ಸ್ವಿಚ್ ಆಫ್ ಆಗಿ ತೆಗದಿ ಚಲೋ, ಇನ್ನು ಹೊಳಿನ ಕಾಣಿಸ್ತೇನೆ ನಾನು.
ಏನು ತಪ್ಪು ಮಾಡಲ್ದ ಈ ನಮನಿ ಬಡದ. ನನ್ನ ಮನಸ್ಸು ಎಷ್ಟು ಶುದ್ಧ ಐತೆ ಅನ್ನೋದು ಆ ದೇವ್ರಿಗೆ ಗೊತ್ತೈತಿ. ಏನು ತಪ್ಪು ಮಾಡಲ್ದ ಈ ನಮನಿ ಬಡದ. ಅಯ್ಯೋ, ಮನೆಯಣ್ಣವ್ರ ಹಿಂಬಾಟ ಫೋನ್ ಮಾಡಿ ಮಾತಾಡಿದಕ್ಕೆ ತಪ್ಪಾತು. ದೇವ್ರ ನೀನ ನೋಡ್ಕೋಯಪ್ಪ. ಇದ ಟೈಮ್ನ್ಯಾಗ ಫೋನು ಸ್ವಿಚ್ ಆಫ್ ಆಗ್ಬೇಕ.
ಏಳು ಮಟಾನು ಸೈಲ್ ಬಿಡುವಲ್ಲಾಗ್ಯಾನ, ಬಡದ ಬಡಿಯಾತಾನ ಹಂಗ. ಇನ್ನು ಸಂಜೆಗ್ ಬರ್ತಾನಂತ, ಹೊಳಿ ಕಾಣಿಸ್ತೇನನ್ನ ತಾನು. ಏನ್ ಮಾಡ್ಲಿಪ್ಪ ದೇವ್ರೆ. ತಪ್ಪ ಮಾಡಿಲ್ಲ ನಾನು, ನಾ ಯಾಕೆ ಅಂಜ್ಬೇಕು? ತಪ್ಪು ಮಾಡಿದವ್ರು ಅಂಜ್ಬೇಕು, ನಾ ಯಾಕೆ ಅಂಜ್ಲಿ? ನಂದೇನು ತಪ್ಪ ಇಲ್ಲ. ಅಲ್ಲೇ ವಜ್ಜಕ್ಕೆ ಹೊಕ್ಕನ್ ನಾನು. ಬಾವ ಬಡದ್ ಊರಾಗ ಹೋಗಿದಾನೆ ಅಂಬಲ್, ಊರ್ ಬಾವ ಬರ್ಲಿ ಅವ. ಬಾವ ಬಡದ್ರ ಬಡಿವಲ್ಯಾಕ ಮೇವ್ರ ಕಟ್ತೇನೆ ಕುರಿಗೋಳಿ. ಬಾವ ಬಡದ್ರ ಬಡಿವಲ್ಯಾಕ ನಾ ಏನು ತಪ್ಪ ಮಾಡಿಲ್ಲ, ನಾ ಯಾಕೆ ಅಂಜಲಿ? ಮರಿಗೋಳಿಗೆ ಮೇವ್ರ ಒಗಿತೇನೆ.
ಬರ್ಲಿ ತಡಿಯಾರಿ. ಅಲ್ಲಿ ಎದಕ್ಕೆ ಹೋಗಿದ್ದೆ?
ಅಲ್ಲಿ
ಏನು ಮೇವ?
ಮೇವ್ ಹೊರ್ಸಕ್.
ಏ ಎಷ್ಟು ಸುಳ್ಳಾರ ಹೇಳ್ತೇನೆ ನೀನು ಅವನ್ನೇ. ಹಾಂ, ನೀ ಹರಿವತ್ತು ಪಾಪ ಅಂತ ಇರ್ಲತ್ತ ಬಿಟ್ರ.
ಮೇವ್ ಹೊರ್ಸಕ್ ಹೋಗಿನಿ ಅಲ್ಲಿ.
ಯಾರು ಕರೆದಾರ ಅಲ್ಲಿ?
ಒಂದ್ ಹುಡುಗಿ ಕರ್ದಿತ್ತ.
ಎಷ್ಟು? ಹಾಂ, ಏ ಎಷ್ಟೋ ಇನ್ನೂ ಸುಳ್ಳು ಹೇಳ್ತಲ್ಲ ನೀ. ಹಾಂ, ನೀನು ಹರಿವತ್ತು ಪಾಪ ಇಲ್ಲ ಅನ್ನತೆ. ಹಾಂ ಹಾಂ, ಇರ್ಲಿ ಇರ್ಲಿ ಅನ್ನತೆ, ನೀನು ಬಿಡಾತೆ. ಹಾಂ,
ಸುಳ್ಳು ಹೇಳೋದಿಲ್ಲ, ಅಲ್ಲಿ ಒಂದ್ ಹುಡುಗಿ ಮೇವ್ ಹೊರ್ಸಕ್ ಕರ್ದಿತ್ತ, ಹೋಗಿನಿ.
ಎಲ್ಲಿ ಎಲ್ಲಿ ತೋರ್ಸ್ ತೋರ್ಸ್, ಹುಡುಗನ್ ತೋರಿಸಿ ತೋರಿಸಿ.
ಮೇವ್ ಹೊರ್ಸ್ಕೊಂಡು ಹೋದ್ಲಕಿ.
ನಿನ್ನ ಫೋನ್ಯಾಗ ಫೋನ್ ಸ್ವಿಚ್ ಆಫ್ ಆಗೈತೆ ಅಂತ. ಹಾಂ ಹಾಂ ಹಾಂ,
ಎದಕ್ಕರ ಬಡ್ಯಾಕತ್ತೀಯ?
ನಿನಗೆ ಹರಿವತ್ತು ಹೇಳಿ ಪಾಪ ಇರ್ಲತ್ ಬಿಡ ಅಂತ. ನೀ ಏನು ಮಾಡತ್ತೀನಿ? ಹಾಂ, ನೀನು ಹಿಂಗಾರ ಕೇಳೋದು ನೀನು. ನೀನು ನಿನ್ನ ಅವನ ನೀನು ಇದು ಕಡ್ದ ಹೊಳೆನ ತುಂಬಿಸ್ತಾನೆ ನೋಡಿ ನೀನು. ಇಲ್ಲೇನಿಲ್ಲ, ನಿಲ್ಲಿ ಇಲ್ಲೇ. ನೀನು ಎಲ್ಯಾರ ಜಾಗ ಎಲ್ಲಾರ ಅಳಿಗಾಡ್ಸಿದಂದ್ರ ನೀನು ಅವನು ಕೊಡದ ಹೋಗಿತ್ತು ನಿನ್ನ ಮೇಲೆ. ಇಲ್ಲಿ ಕೊಡ್ಲಿ ತೊಗೊಬರ್ತೀನಿ.
ಇವನ್ ಕೈಯಾಗ ಸಾಯು ಬದ್ಲಿ ನಾನ ಹೊಳಿ ಮುನಿಗ್ ಸಾಯೋದ್ ಚಲೋ. ಕೊಡ್ಲಿ ತರ್ತಾನಂತ ಹೋಗಿದಾನು, ಅವ ಬರೋಕಿತ್ರ ಮುಂಚೆ ನಾನ ಹೊಳಿ ಬಿದ್ದು ಸಾಯ್ತೇನ್. ಗರ್ತಿಯಾಗೆ ಅದೇನಿ, ಗರ್ತಿಯಾಗೆ ಇರ್ತೇನಿ, ಗರ್ತಿಯಾಗೆ ಸಾಯ್ತೇನ್ ನಾ. ಹೊಕ್ಕನ್ ಮೊದ್ಲ.
ಅವನವನ ಆಕಿ ರುಂಡ ಇಂದು ಈ ಕೊಡ್ಲಿ ಕೈಲೆ ಬರ ಅಂತೈತಿ. ಇನ್ನಿಗಿನ ಕಡ್ದು ಹೊಳಿ ಕಾಣಿಸ್ಬರ್ತಾನೆ. ಅವನವನು ಎಲ್ಲಿ ಎಲ್ಲಿ ಓಡಿ ಹೋಗ್ಯಾಳ ಆಕೆ?
ಇಲ್ಲಿ. ಅಯ್ಯಪ್ಪ, ಕೈಯಾಗ ಕೊಡ್ಲಿ ಹಿಡ್ಕೊಂಡು ಅಡ್ಡಾಡತನೋ ದೇವ್ರ, ದೇವ್ರ ನೀನ ಕಾಪಾಡ್ಬೇಕು ನನ್ನ. ಸಾಯ್ತೇನೋ ಯಪ್ಪ ನಾ ಇವತ್ತು ಸಾಯ್ತೇನೆ, ಇವನ್ ಕೈಯಾಗ ಸಾಯೋದು ಬ್ಯಾಡ, ಹೊಳಿ ಬಾವಿ ಬಿದ್ದು ಸಾಯ್ತೇನೆ ನಾ. ಈ ದೇವ್ರ ಕಾಪಾಡ್ ನೀನ ನನ್ನ. ಕೊಡ್ಲಿ ಹಿಡ್ಕೊಂಡಿತ್ತ ಬರತಾನಲ್ಲ, ಇವನ್ ಕಣ್ಣಿ ಬೀಳ್ಬಾರ್ದಪ್ಪ ದೇವ್ರೇ, ಕಾಣಪ್ಪ ದೇವ್ರೇ, ಕಾಪಾಡಪ್ಪ. ಏನ್ ನನ್ ಜೀವ ಉಳಿಸಲ್ಲ, ಕೊಡ್ಲಿ ತಗೊಂಡ್ ಬರ್ತಾನೆ. ಹಿಂದ ನನ್ ಜೀವ ಇಡುದಿಲ್ಲ, ಆ ತಳದಾಗ ಬಿದ್ದು ಸತ್ ಹೊಕ್ಕನ್.
ಅವ್ವ ಗಂಗವ್ವ ತಾಯಿ, ನನ್ ಗಂಡ ನನ್ ಮ್ಯಾಲ ಬಾಳ ಅನುಮಾನ ಪಡತಾನು. ನಾ ಏನ್ ಬದುಕುದಿಲ್ಲವ್ವ ತಾಯಿ, ನನ್ ಕರ್ಕೊಂಡ್ ಬಿಡವ್ವ ನಿನ್ನ. ಸುಖದಿಂದ ಜೀವನ ಬಿಟ್ಬಿಡ್ತೇನೆ.
ಅತ್ತಿಂದ್ರ ಯಾರೋ ಹೆಣ್ಮಕ್ಳು ಬಂದು ಬಾವಿ ತೆಕ್ ನಿಂತಾರು. ಯಾರು ನೋಡ್ಗಪ್ಪ, ಮತ್ತು ನಮ್ಮ ಬಾಯಾಗ ಬಿದ್ದು ಏನಾರ ಆಗ್ಬೋದು. ಯಾಕವ್ವ ತಂಗಿ ಬಾವಿ ಯಾಕೆ ಬೀಳಾಕತ್ತಿ? ಯಾಕವ್ವ ತಂಗಿ ಬಾವಿ ಯಾಕೆ ಬೀಳತ್ತೀವ?
ಏನ್ ಮಾಡ್ತೀಯಣ್ಣ, ನನ್ ಗಂಡ ಫುಲ್ ಸಂಶಯ ಪಟ್ ನನ್ ಮ್ಯಾಲ ದಿನದ ಮ್ಯಾಲ ದಿನ ಹೊಡೆಯಾತ ಹೊಡೆದು ಬಡಿದು ಮಾಡತಾನು. ಬದುಕ್ರೆ ಏನ್ ಮಾಡ್ಲಿ ನಾನು? ಕೊಡ್ಲಿ ತಗೊಂಡ್ ಕಡಿಯಾಕ ಬಂದಿದ್ದ, ಅವ್ನ ಕಡೆ ಕಡ್ಸ್ಕೊಂಡೆನ್ ಸಾಯಲ್ಲ ಬಾಯಿ ಬೀಳ್ತಿರ್ ಸಾಯ.
ಯಾರು ಅವ ನಿನ್ನ ಗಂಡ?
ಭೀಮಪ್ಪ.
ಇಲ್ಲಿ ಊರಾಗ ಕುರಿ ಹೊಡ್ಕೊಂಬಂದಾನಲ್ವ ಇಲ್ಲಿ ಮುಗಮಸ್ಕ ಅವ ಎಲ್ಲವ ನಿನ್ನ ಗಂಡ ಭೀಮಪ್ಪ?
ಹೌದಣ್ಣ.
ಹ್ಞೂ ಆಯ್ತು, ಅವ್ನು ಫೋನ್ ಹಚ್ಚಿ ಹೇಳ್ತೀನಿ ನಾನು. ಬಾ, ಫೋನ್ ಹಚ್ಚಿ ಕರ್ಸ್ತೀನಿ ಬಾ. ಬಾವ ತಂಗಿ ಅಂಥದ್ದೆಲ್ಲ ಮಾಡಕ್ಕೆ ಹೋಗ್ಬೇಡ, ತಪ್ಪಾಕತಿ. ಎಲ್ಲ ಹೇಳ್ತೀನಿ ಬಾವ.
ಅವ ಏನ್ ಹೇಳ್ರು ಕೇಳಲ್ ಬಿಡಣ್ಣ.
ನಾ ಎಲ್ಲ ಹೇಳ್ತೀನಿ ಬಾವ, ಫೋನ್ ಹಚ್ಚಿ ಹೇಳ್ತೀವಿ, ಬರ್ತಾನೆ ಬಾವ.
ಇಲ್ಲ, ನಾವ್ ಏನ್ ಹೇಳ್ರು ಕೇಳು ಇದ್ರನ್ಯಾಗಿಲ್ ಬಿಡಣ್ಣ.
ಇಲ್ಲಿ ಇಲ್ಲಿ ಬರ್ತಾನೆ ಬಾವ. ಹೇಳ್ತೀನಿ ಬಾವ, ನನ್ನ ಮಾತು ಯಾವಾಗ ಮೀರೋದಿಲ್ಲವ, ನಾ ಎಲ್ಲ ಹೇಳ್ತೀನಿ ಬಾ, ನಾ ಹೇಳ್ತೀನಿ ಬಾ. ಹಲೋ ವಿಷನ್, ಎಲ್ಲಿದೆಯಾ? ಇಲ್ಲಿ ಬಾ, ಇಲ್ಲಿ ನಮ್ಮ ಹೊಲಕ್ಕೆ ಬಾ. ಇಲ್ಲಿ ಏನೋ ಜಗಳ ಮಾಡಿರಂತ ತಂಗಿ ಬಾವಿ ಬೀಳಾಕ ಹೋಗಿದ್ಲು. ಬರ್ರಿ, ನಿನ್ನ ಜೋಡಿ ಅಟ್ ಮಾತಾಡೋದೈತಿ, ಬರ್ರಿ. ಇಲ್ಲೇ ಬಾ, ಇಲ್ಲಿ ನಮ್ಮ ಹೊಲದ ಮೂಲೆ ಬಾ ಇಲ್ಲಿ. ಆತ ಬಾ ಹಂಗ.
ಆಯ್ತು ಅನ್ ಬರಾತ, ನಾನು ಆಕಿನ ಹುಡ್ಕೋತ ಬರಾತೀನಿ ತಡಿ.
ಯಾಕೋ ಭೀಮಸೇನ ಹಿಂಗ್ಯಾಕೆ ಮಾಡಿದ್ಯಾ?
ಆಕಿ ಏನ್ ಮಾಡ್ಯಾಳ ಕೇಳ ಸಾವ್ಕಾರ.
ಇಲ್ಲ ನಾ ಚಲೋ ಅಂತ ಭಾಳ ಐತಿ, ಏನು ಮಾಡ್ಕೊಂತ ಈಗ ಬಾವಿ ಬಿದ್ದಿದ್ರೆ ಯಾರನ್ನ ಕೇಳ್ತೈತಿ? ಹಾಂ,
ಅಲ್ಲ, ಆಕಿ ಮಾಡಿ ತಾಪಿಗೆ ಆಕಿ ಉಣ್ಣಾತಾಳ.
ಅದು ನಿನ್ನ ಮೈ ತಿಂತೈತೆ ಅಥವಾ ಏನು ಇಲ್ಲ ಅದ ಆಯ್ತು ಬಾವಿ ಬಿದ್ದಿದ್ರೆ.
ಇತ್ತಿತ್ ಬಿಡಣ.
ಹಾಂ, ಸಿಟ್ಟಿನ ಕೈ ಬುದ್ಧಿ ಕೊಟ್ರೆ ಹೆಂಗೆ ಅಣ್ಣ?
ಹಾಂ, ನಾ ಆಕಿಗೆ ಯಾರಿಗೆ ಫೋನ್ ಹಚ್ಚಿದ್ದೆ ಹೇಳ?
ಹಾಂ,
ಊರಾಗ ಹೋಗೀನಿ, ಕಾ ಹೋಗಿ ಮರಿ ಕೊಡ್ಲಾಗೈತಿ ಕಾ.
ನೀ ಯಾರು ಯಾರಿಗೆ ಇಚ್ಚಿದ್ದೀವ ತಂಗಿ?
ನನ್ ಫೋನ್ ಕೊಡಣ್ಣ ಅಂತ ಹೇಳ್ದೆ. ನನ್ ಫೋನ್ ಕೊಡಣ್ಣ.
ನೀ ಫೋನ್ ಹಚ್ಚ ಅಂತ ಹೇಳಿ, ಆ ಫೋನ್ ಸ್ವಿಚ್ ಆಫ್ ಐತೆ ಅಂತ ಹೇಳ್ಯಾಳ.
ಫೋನ್ ಕೊಡಪ್ಪ ನೋಡೋಣ. ನೀ ಯಾರು ಯಾಕಂದಿವ ಹಂಗ?
ಅವ್ರ ಫೋನ್ ಸ್ವಿಚ್ ಆಫ್ ಆಯ್ತಂದ್ರ ಸ್ವಿಚ್ ಆಫ್ ಹೇಳ್ಬೇಕಲ್ಲ ಅಣ್ಣ. ಈಗ ಸ್ವಿಚ್ ಆಫ್ ತೆಗ್ದಿರ್ಬೇಕಣ್ಣ. ಹೇಳ್ದೆ ನಾ ಫೋನ್ ಹಚ್ತೇನೆ, ಯಾರು ಮಾತಾಡ್ತಾರ ನೋಡ್ಲಿ ಅಣ್ಣ. ಕಣ್ಣು ಎದುರಿಗೆ ಹೇಳು ತಕ್ಕ ಪುರ್ಸೊತ್ತಿಲ್ಲ ಅಣ್ಣ ಇವಂಗ.
ಆರಿಸ್ ಕುಡಿಸ್ಬೇಕು ಭೀಮ್ಸಿಯ, ಸುಡದ ಕುಡಿತೆ ಭೀಮ್ಸಿನಿ?
ಇಲ್ಲಣ್ಣ, ಅಲ್ಲಿ ಮೇವ.
ನೋಡಣ್ಣ, ರಿಂಗ್ ಐತೇನಿಲ್ಲ ನೋಡಣ್ಣ.
ಹ್ಞೂ ಹೌದೇನು ಮತ್ತೆ ಸಂಶಯ ಮಾಡಿರಣ್ಣ.
ಹಲೋ, ನೋಡೋಣ ತಂಗಿ ಆಕಿ.
ಅವ್ರ ತಂಗಿ ಅದಾರಲ್ಲ
ಮತ್ತ ಆಗ ಹೇಳಾಕ ಏನಾಗೈತಿ ನನಗ?
ಹೇಳೋ ತನಕ ಸಮಾಧಾನ ಇಲ್ಲ ನಿಮಗ.
ನೀ ಸಮಾಧಾನ ತಗೋಬೇಕಲ್ಲ ಇನ್ನಟ.
ಇಲ್ಲಣ್ಣ, ಈಗ ಅಲ್ಲಿ ಕಬ್ಬಿನ ಹೊಲ್ದಾಗ ಅಂತ ಹೊಯ್ದು ಬಿದ್ದಾಳ. ಹಾ, ನನಗೇನು ಅನಸ್ಬಾರ್ದ? ಹಾ,
ಅದನ್ನು ಹೇಳೋ ತನಕ ಪುರ್ಸೋತಿಲ್ಲ.
ಅದನ್ನು ಹೇಳು ಮಟ ನೀ ತಡ್ಕೋಬೇಕಲ್ಲ. ನೀ ಹೇಳು ಮಟ ತಡ್ಕೋಬೇಕು ಅದನ್ನ. ಸಂಶಯ ಮಾಡ್ತೀನಿ, ಸಂಶಯ ಮಾಡ್ರಿ ಹೆಂಗಪ್ಪ?
ಕಬ್ಬಿನ ಹೊಲಕ್ಕೆ ಅದಕ್ಕೆ ಹೋಗಿ ಕೇಳೋಣ.
ಇಲ್ಲ, ಎದಕ್ಕಾರ ಹೋಗಿರ್ಬೇಕು. ಎದಕ್ ಹೋಗಿದ್ವಿ ಕಂಪ್ಯೂಟರ್ ಹೊಲಕ್ಕ?
ಅದನ್ನ ಹೇಳೋ ತನಕನು ಪುರ್ಸೋತಿಲ್ಲಣ್ಣ. ಯಾ ನಮನಿ ಬಡ್ದಾನಂತಿ ಇವಂಗ ಮತ್ತ ಸುಳ್ಳ ಹೇಳ್ಬಾರ್ದು ನಾನು. ಅಲ್ಲಿ ಒಂದ್ ಸಣ್ಣ ಹುಡುಗಿಯನ್ನ.
ಹಾ.
ಮೇವು ಒಂದು ಬಾ ಮಾಡೀನಿ, ದನಕ್ಕೆ ಮೇವು ಆಗಿತ್ತು ಬೇಕಾಗಿತ್ತು. ಇಲ್ಲಿ ಯಾರು ಹೊರಸವ್ರಿಲ್ಲ, ಯಾರನ್ನ ಕರೀಲಿ?
ನಡ್ರಿ ನಡ್ರಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಂಜು ಕಿಲಾರಿ. BHIMAPPA TAPASI ಅಣ್ಣ ಅವರು ಇಲ್ಲೇ ಇದ್ದಾರ್ರಿ. ಇವ್ರು ಯೂಟ್ಯೂಬ್ ಚಾನಲ್ ಮೂಡ್ ಬರೋ ಪ್ರತಿಯೊಂದು ವಿಡಿಯೋಗಳು ಒಳ್ಳೆ ಕಂಟೆಂಟ್ ಅನ್ನ ತಗೊಂಡ್ ಬಂದಿರ್ತಾರ್ರಿ ಮತ್ತು ಒಳ್ಳೆ ಸಂದೇಶನ ನೀಡ್ತಾರ್ರಿ. ಇದು ಸಲ ನಾವು ಮಾಡಿದ್ದ savnseya ganda ಅನ್ನೋದು ಒಂದ್ ಶಾರ್ಟ್ ಫಿಲ್ಮ್ ಐತ್ರಿ. ಬರೋ ರವಿವಾರ ಇವ್ರು ಅಪ್ಲೋಡ್ ಮಾಡ್ತಾರ್ರಿ. ಹೆಂಗೈತ್ ಅನ್ನೋದ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಧನ್ಯವಾದಗಳು.